ಜಿಲ್ಲಾ ಘಟಕ ಬೆಳಗಾವಿ. ಇಲ್ಲಿ ಆಗಮಿಸಿದ ಎಲ್ಲ ಪತ್ರಕರ್ತರ ಪತ್ರ ಪತ್ರಕರ್ತರಿಗೆ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಹಾಗೂ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಹಾಗೂ ನಮ್ಮ ಜಿಲ್ಲಾ ಘಟಕದ ಪದಾಧಿಕಾರಿಗಳಿಗೆ, ಬೆಳಗಾವಿ ನಗರದ ಹುಬ್ಬಳ್ಳಿ ಮಠದ ಅಧ್ಯಕ್ಷರ ಅಧ್ಯಕ್ಷರಾದಂಥ ಶ್ರೀಮತಿ ಹೇಮಾ ಸುನೋಳಿ ಅವರೇ ಹಾಗೂ ಜಿಲ್ಲಾ ಘಟಕದ ಅಧ್ಯಕ್ಷರ ಆದಂಥ ಶ್ರೀಮತಿ ಮಂಗಳಾ ಮೆಟಗುಡ್ಡ ಅವರೇ ಹಾಗೂ ಇನ್ನೋರ್ವ ಶ್ರೀಯುತ ವೀರಭದ್ರ ಅಂಗಡಿ ಅವರೇ ಹಾಗೂ geeta shettar ಅವರೇ ಹಾಗೂ ಇಲ್ಲಿ ಆಗಮಿಸಿದ ಎಲ್ಲರಿಗೂ ಸ್ವಾಗತವನ್ನು ಹೃದಯಪೂರ್ವಕವಾಗಿ ಸ್ವಾಗತ, ವೈಯಕ್ತಿಕವಾಗಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹಾಗೂ ತಮ್ಮೆಲ್ಲರ ವತಿಯಿಂದ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ನುಡಿಸಿರಿ ಪುಸ್ತಕ ಲೋಕಾರ್ಪಣೆ ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ಗಂಟೆಗೆ ಕನ್ನಡ ಭವನ, ನೆಹರು ನಗರ್, ರಾಮದೇವ್ ಹೋಟೆಲ್ ಹಿಂದೆ, ಬೆಳಗಾವಿ. ಇಲ್ಲಿ ಕನ್ನ ನುಡಿಸಿರಿ ಅಂತೇಳಿ ಪುಸ್ತಕಕ್ಕೆ ಹೆಸರು. ಆದರೆ ನಾವು ಎರಡು ಸಾವಿರದ ಹದಿನಾರರಿಂದ ನಮ್ಮ ಅವಧಿ ಒಳಗೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಸರ್ವಾಧ್ಯಕ್ಷರ, ತಾಲೂಕು ಜಿಲ್ಲಾ ಸರ್ವಾಧ್ಯಕ್ಷರ ಭಾಷಣಗಳ ಭಾಷಣಗಳ ಕೃತಿ ಇದು. ಅದಕ್ಕೆ ನಾವು ನುಡಿಸಿರಿ ಅಂತ ಹೆಸರಿಟ್ಟಿದ್ದೆವು. ಇದು ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತೆರಡರವರೆಗೆ ಇರುವಂಥ ಜಿಲ್ಲಾ ಸಮ್ಮೇಳನ, ತಾಲೂಕಾ ಸಮ್ಮೇಳನದ ಸರ್ವಾಧ್ಯಕ್ಷರ ಭಾಷಣಗಳ ಬುಕ್ಕು. ಸುಮಾರು ಎಂಟುನೂರು ಚಿಲ್ಲರ್ ಪುಟ ಸಂಖ್ಯೆ ಆಗ್ಯದ. ಎ ಫೋರ್ ಸೈಜ್ ಆ ಪುಸ್ತಕ ಬಿಡುಗಡೆ ಕನ್ನಡ ಭವನದಲ್ಲಿ ಅದ. ತಾವೆಲ್ಲ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಸ್ಟಾರ್ಟ್ ಮಾಡಿ.
ನಾನು ಕೂತ ಹೇಳ್ರಿ.
ಇಲ್ಲಿ ಕೂತ್ಕೊಂಡು.
ಮೊದಲೇ ಅವಧಿಯಲ್ಲಿ ಮೊದಲೇ ಅವಧಿ ನಂದು ಮುಗಿದ ಕೂಡ್ಲೇನ ನಂದು ಎರಡನೇ ಸಲ ನಿಲ್ಬೇಕನ್ನೋದು ಯಾವುದೇ ವಿಚಾರ ಇರಲಿಲ್ಲ. ಆದ್ರೆ ಮೊದಲೇ ಅವಧಿ ಮುಗಿದ ಕೂಡಲೇ ನನ್ಗೆ ಏನು ಒಂದು ವಿಚಾರ ಬತ್ತಂದ್ರೆ, ಎಷ್ಟು ಸಮ್ಮೇಳನ ಮಾಡೀನಿ, ಆ ಎಲ್ಲ ಸಮ್ಮೇಳನ ಜಿಲ್ಲಾ ಮತ್ತು ತಾಲೂಕಾದ ಸರ್ವಾಧ್ಯಕ್ಷ ಭಾಷಣ ಒಂದೆರಡು ಓದಿದ್ನಿ, ಒಳ್ಳೆಯ ವ್ಯಾಲ್ಯೂಬಲ್ ಅನ್ಸಿದ್ವು. ಇವನ್ನೆಲ್ಲನೂ ನಾವು ಒತ್ತಟ್ಟಿನೇ ತಂದ್ರೆ ಒಂದು ಆಕರ ಗ್ರಂಥ ಆಗ್ತೈತಿದು, ನಾಳೆ ಮುಂದಿನವ್ರಿಗೆ ಉಪಯೋಗ ಆಗ್ಬೋದು, ಅಲ್ಲೊಂದು ಇಲ್ಲೊಂದು ಸರ್ವಾಧ್ಯಕ್ಷ ಭಾಷಣ ಬಿದ್ದು ಹೋಗ್ತಾವೆ ಅಂಥೇಳಿ ನಾನು ಅವಾಗಿಂದನೇ ಕೆಲಸ ಸ್ಟಾರ್ಟ್ ಮಾಡಿದ್ನಿ. ಯಾವಾಗ ಮೊದಲೇ ಅವಧಿ ಮುಗಿದ ಕೂಡ್ಲೇನ ಅವಾಗ ಮಾಡಿದ್ದು ಇವತ್ತಿನ ಮಿತಿ ತನಕ ಆ ಕೆಲಸ ಪೂರ್ತಿ ಐತೆ. ಹಾಗೆ ನಾಳೆ ಹನ್ನೊಂದನೇ ತಾರೀಕಿಗೆ ಆ ಪುಸ್ತಕ ಬಿಡುಗಡೆ ಆಗ್ತದೆ. ಯಾಕಂದ್ರೆ ಭಾಳಷ್ಟು ಪ್ರೆಸ್ನವ್ರು ಹೇಳಿದರು, ವಾಪಸ್ ನೀವು ಟೈಪ್ ಹೊಡೆದು ಕಳಿಸ್ರಿ, ಹಂಗೆ ಅವ್ರದ್ದು ಲೇಖನಗಳು ನಮ್ಗೆ ಕಳಿಸ್ಬೇಡ್ರಿ ಅಂದರು. ಅದನ್ನು ನಾವು ನಮ್ಮ ಕೆಲಸ ಮಾಡ್ಕೊತನ ಅದನ್ನು ಟೈಪ್ ಹೊಡೆದು ಅದನ್ನು ತಿದ್ದುಪಡಿ ಮಾಡೋದು ಇಷ್ಟೆಲ್ಲ ಮಾಡು ಮಾಡೋದಕ್ಕಂದ್ರೆ ಇಷ್ಟು ವರ್ಷ ನನಗೆ ಟೈಮ್ ತಗೋತು. ಅಲ್ದೆ ಮತ್ತು ಪ್ರೆಸ್ನವ್ರು ಅದನ್ನು ರೀ ಅಲ್ಲಿ ಅವರು ಇದನ್ನು ಮಾಡೋ ಹೊತ್ನಾಗ ಅವ್ರದ್ದು ಪ್ರಿಂಟಿಂಗ್ ದೋಷ ಏನದ ಅದನ್ನು ಚೆಕ್ ಮಾಡೋ ಸಲಾಗೆ ನಾನು ನಮ್ಮ ಸಾಹಿತಿ ಪ್ರಕಾಶ್ ಸಾಹಿತಿ ಕೋಲ್ಕಾರ್ ಸರ, ಆಮೇಲೆ ಸುಳ್ಕುಡೆ ಸರ್ ಅವರು, ಅಂಗಡಿಯವರು, ಮೆಣಸಿನ್ಕಾಯಿಯವರು, ನಮ್ಮ ಹೇಮಾ Sonnalli ಇವರೆಲ್ಲರೂ ತಿದ್ದುಪಡಿ ಮಾಡಿದಾರೆ ಅದನ್ನು ಪುಸ್ತಕ.
Hema H H B Kolkar.
ಹಾಂ, ಹೇಳಿದ್ನಲ್ರಿ ಕೋಲ್ಕಾರ ಸರ್ ಅಂತ ಹೇಳಿ. ಇಷ್ಟೆಲ್ಲರೂ ಮಾಡಿದ್ರೂ ಇನ್ನೂ ಒಂದು ಸ್ವಲ್ಪ ಅಲ್ಲೊಂದು ಇಲ್ಲಿ ಇಷ್ಟು ಇಲ್ಲೊಂದಿಷ್ಟು ಅದೇ ಅದಾವೆ ಮೈನರ್ ಥಿಂಗ್ಸ ಅದು ಇರೋದನ್ನು. ಆದ್ರೆ ಈ ಇಷ್ಟು ವರ್ಷ ಅದು ನನಗೆ ಪಿರಿಯಡ್ ತೊಗೊಂಡ್ಬಿಡ್ತದೆ ಪುಸ್ತಕ ಅದನ್ನು ಹೊರಗೆ ತರಕ್ಕೆ. ಅದಕ್ಕೆ ಇರಲಿ, ಏನೇ ಶ್ರಮ ಆದರೂ ಇದು ಮುಂದವ್ರಿಗೆ ಒಂದು ಆಕರ ಗ್ರಂಥ ಆಗಲಿ ಅಂಥೇಳಿ ನಾನು ಆಶಿಸುತ್ತೇನೆ. ನಾಳೆ ಹನ್ನೊಂದನೇ ತಾರೀಕಿಗೆ ಹನ್ನೊಂದು ಗಂಟೆಗೆ ಇದು ಕಾರ್ಯಕ್ರಮ ಇದೆ, ಪುಸ್ತಕ ಬಿಡುಗಡೆದು ಲೋಕಾರ್ಪಣೆ ಇದೆ. ತಾವೆಲ್ಲರೂ ದಯವಿಟ್ಟು ಆಗಮಿಸಬೇಕು ಹಾಗೂ ಇದಕ್ಕೆ ಸಾಕಷ್ಟು ಪ್ರಚಾರವನ್ನು ಕೊಡಬೇಕಾಗಿ ಒಂದು ಕಳಕಳಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಏನಾರು ಕೇಳೋರಿದ್ರೆ ಕೇಳಿರಿ.
ಇಷ್ಟೆಲ್ಲ ಸಮ್ಮೇಳನಗಳು ಮಾಡಿದಿರಿ ನೀವು,
ಹ್ಞೂ
ನಿರ್ಣಯ ಅಂಗೀಕಾರ ಮಾಡಿದ್ರಿ, ಅವು ಯಾವ ಅನುಷ್ಠಾನ ಆಗ್ಯಾವ?
ಆಗ್ಯಾವ ರೀ ಸರ್,
ಆಯಾ
ಯಾವ ಅಂತ ಹೇಳಿ.
ಭಾಳಷ್ಟು ಅನುಷ್ಠಾನ ಆಗ್ಯಾವ. ಕನ್ನಡ ಶಾಲೆ ಬಾರ್ಡ್ರ್ ತೆಗ್ಯಾಕೆ ಹಚ್ಚಿದ್ದೆವು, ಆಗಿದಾವ. ಒಂದೇ ಒಂದು ಸಮಸ್ಯೆ ನನಗೇನಾಗ್ಯದಂದ್ರೆ ಎಲ್ಲ ತಾಲೂಕದಾಗೂ ನನಗೆ ಯಶಸ್ವಿ ಆಗಿದಾವೆ. ಚಿಕ್ಕೋಡ್ಯಾಗೂ ಆತು, ಎಲ್ಲನೂ ಆತು. ಒಂದು ಖಾನಾಪುರ ಮಂಡತನ ಐತಿ. ಖಾನಾಪುರ ತಾಲೂಕು ಒಂದಿಷ್ಟು ಮಂಡತನ ಅಂದರೂ ಅಡ್ಡಿ ಇಲ್ಲ. ಅಲ್ಲಿ ಕೆಲವೊಂದು ಊರಾಗ ಇವತ್ತಿಗೂ ಕನ್ನಡ ಶಾಲೆ ಇಲ್ಲ. ಫಿಫ್ಟಿ ಪರ್ಸೆಂಟ್ ಊರಾಗ ಕನ್ನಡ ಶಾಲೆ ಇಲ್ಲರಿ. ನಾ ಸರ್ವೆ ಮಾಡಿದ ಪ್ರಕಾರ. ನಾವು ಇದನ್ನು ಅಷ್ಟೇ ಸಮ್ಮೇಳನ ಮಾಡ್ಕೊತ ಹೋಗಲಿಲ್ಲ. ಆಯಾ ತಾಲೂಕಾ ಅಧ್ಯಕ್ಷನ ಹಿಡ್ಕೊಂಡು ಸ್ವತಃ ನಾನು ಅಡ್ಡಾಡಿ ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಪ್ರತಿ ಊರಿಗೆ ಹೋಗಿ ಅಲ್ಲಿ ಯಾವ ಯಾವ ಶಾಲೆ ಇದಾವೆ, ಕನ್ನಡ ಶಾಲೆಯ ಸ್ಥಿತಿಗತಿ ಏನು, ಆಮೇಲೆ ಕನ್ನಡ ಶಾಲೆ ಅದಾವಿಲ್ಲೋ ಬಾರ್ಡ್ರಕ್ಕೆ, ಇದನ್ನೆಲ್ಲ ತೆಗೆದು ನೋಡೋದ್ರೊಳಗೆ ಖಾನಾಪುರ ತಾಲೂಕು ಒಳಗೆ ಐವತ್ತು ಪರ್ಸೆಂಟ್ ಊರಾಗ ಕನ್ನಡ ಶಾಲೆಗಳು ಇಲ್ಲ. ಇದು ಅಗದಿ ಖೇದಕರ ಸಂಗತಿ. ನಾನು ಅಲ್ಲೇ ಇವ್ರಿಗೂ ಇದನ್ನು ತಂದೆ, ಶಿಕ್ಷಣ ಅಧಿಕಾರಿಗಳ ಗಮನಕ್ಕೂ ತಂದೆನ, ಅಲ್ಲಿ ಎಮ್ ಎಲ್ ಎ ಮೊದಲಿನ ಎಮ್ ಎಲ್ ಎ ಅವ್ರ ಗಮನಕ್ಕೂ ತಂದೆನ. ಈಗಿನವ್ರಿಗೆ ಏನು ಹೇಳಿರಿಲ್ಲಪ್ಪ ಈ ವಿಷಯದಾಗ ಹೇಳ್ರಿ, ನಾನು ಬರ್ತೇನೆ ಅಂತ.
ಹಾಂ
ಆಮೇಲೆ ಎಮ್ ಪಿ ಅವ್ರಿಗೆ ಗಮನಕ್ಕೂ ತೊಗೊಂಬಂದೇನೆ ಇದನ್ನು ಆ ಏರಿಯಾದ. ಇಷ್ಟೆಲ್ಲನೂ ಆಗಿ ಇವತ್ತಿನ ಮಿತಿಗೂ ಅಲ್ಲಿ ಯಾವುದೂ ಇಲ್ಲ. ಆದ್ರೆ ಕನ್ನಡ ಶಾಲೆಗಳು ಮಾತ್ರ ಸುಧಾರಣೆ ಆಕ್ಕೋತ ಹೊಂಟಿದಾವೆ. ನಾವು ಎಲ್ಲೆಲ್ಲಿ ಕನ್ನಡ ಶಾಲೆದು ನಾವು ಇದನ್ನು ಹೇಳಿದೇವಲ್ಲ, ಈ ಶಾಲೆ ಬಿಳುಕಾಗಿದೆ ಎಮ್ಕನ್ ಮಾಡಿದ್ದು ನಾನು ಹೇಳಿದ್ನಿ, ಬಂದು ಪ್ರೆಸ್ಸಿಗೂ ನಾನು ರಿಪೋರ್ಟ್ ಕೊಟ್ನಿ. ಎಮ್ಕನ್ ಮಾಡಿದ ಶಾಲೆ ಭಾಳ ದುಸ್ಥಿತಿ ಒಳಗಿದೆ, ಏನು ಮಾಡ ಅನ್ನೋದ್ರೊಳಗೆ ಮರುದಿವ್ಸ ಬಿತ್ತು ಒಂದು ಮಗು, ಹೆಣ್ಣು ಮಗು ತೀರ್ಕೋತು. ಅದಾಗಾನ ಎಮ್ಕನ್ ಮಾಡಿ ಶಾಲೆ ಸುಧಾರಣೆ ಆಗ್ಯದ. ಸುಧಾರಣೆ ಅಂದ್ರೆ ಹೆಂಗೆ, ಇಡೀ ಶಾಲೆ ಏನು ಸುಧಾರಣೆ ಆಗಿಲ್ಲ. ಒಂದೊಂದು ಶಾಲಿಗೆ ಒಂದೊಂದು ರೂಮ ಹೊಸದಾಗಿ ಹೊಸದಾಗಿ ಕಟ್ಟಿಸ್ಕೊಟ್ಟಾರ ಸರ್ಕಾರ. ಮಾಡ್ತಾಯಿದೆ, ಹಂತ ಹಂತವಾಗಿ ಮಾಡ್ತದೆ. ಇನ್ನೂ ಆದರೂ ತ್ವರಿತಗತಿಲಿಂದ ಸಾಗಬೇಕದು. ಯಾಕೆ ಮಕ್ಕಳದ್ದು ನೋಡಿರಿ, ಆ ಮಕ್ಕಳನ್ನು ಒಂದು, ನಮ್ಮ ಮಕ್ಕಳನ್ನು ಒಂದು, ಮಕ್ಕಳು ಎಲ್ಲರ ಮಕ್ಕಳು ಒಂದು. ಕನ್ನಡ ಶಾಲೆದು ಇನ್ನೂ ಎಷ್ಟು ಬೇಕು ಅಷ್ಟು ಸ್ಥಿತಿ ಸುಧಾರಣೆ ಆಗಿಲ್ಲ.
ಕೆಲಸ
ಆಮೇಲೆ ಭಾಳಷ್ಟು ಶಾಲಿಗೆ ಆಟದ ಗ್ರೌಂಡ್ ಇಲ್ಲ.
ಅದನ್ನೂ ನಾ ಗಮನಕ್ಕೆ ತಂದೀನಿ. ಆಟದ ಗ್ರೌಂಡ್ ಇಲ್ಲ, ದಯವಿಟ್ಟು ಗ್ರೌಂಡ್ ಇರಲಿ ಆ ಶಾಲೆಗಳನ್ನು ಶಿಫ್ಟ್ ಮಾಡಿರಿ. ಏನು ಸಮಸ್ಯೆ ಇದೆ ಅಂದ್ರೆ ಮಹಿಳೆಯರ ಸಮಸ್ಯೆ ಇದೆ. ಅಲ್ಲೇ ನಾನು ಅವ್ರು ಏನಂದ್ರೆ ಅಕ್ಕಾರ, ನೀವು ಶಾಲೆ ಬೇರೆ ಕಡೆ ಇಡಿಸ್ತೀರಿ, ನಾವು ಹೆಣ್ಮಕ್ಳ ಶಾಲೆಗೆ ಕಳ್ಸಂಗಿಲ್ಲ ನೋಡ್ರಿ ಅಂತಂದ್ರೆ. ಯಾಕಂದೆ, ಸನಿ ಸಾಲಿದ್ರು ಓಣ್ಯಾನಿದ್ರೆ ನಾವು ಕಳಿಸ್ತೇವೆ ರೀ, ನಮಗೇನು ಆಟ ಬೇಕಾಗಿಲ್ಲ, ಆರ ದೂರದ ಸಾಲಿಗೆ ನಾವು ಕಳ್ಸಲ್ಲ, ನಮ್ಮ ಹೆಣ್ಮಕ್ಳನ್ನ ಕಾಯೋರು ಯಾರು ಅಂತ ಕೇಳಿದ್ರು. ಅದು ಅಷ್ಟೇ ಸತ್ಯ, ಹೌದಲ್ರೋ ಈಗಿನ ಕಾಲಕ್ಕೆ? ಹೌದು, ನಾವೆಲ್ಲ ದುಡಿಯೋಕೆ ಹೊರಗೆ ಹೋಗೋರು ರೀ, ನಮ್ಮ ಹೆಣ್ಮಕ್ಳಿಗೆ ಯಾರು ಕಾಯೋರು, ನೀವು ಬಂದು ಕಾಯ್ತೀರೇನಂತ ಕೇಳಿದ್ರು ಅವ್ರು ನನಗೆ. ಸರಿಯಪ್ಪ, ನಿಮ್ದು ಸರಿ ಇದೆ, ನಿಮಗೆ ಬೇಕಂದ್ರೆ ಬೇರೆ ಕಡೆ ಅದನ್ನು ಶಿಫ್ಟ್ ಮಾಡ್ಸೋನು, ಅಲ್ಲಾರ ಅದ ಓಣ್ಯಾಗ ಇರಲಿ ಶಾಲೆ, ಪ್ಲೇ ಗ್ರೌಂಡ್ ಇರ್ದಿದ್ರು ನಡೀತದ ಅಂಥೇಳಿ ಕೆಲವೊಂದು ಶಾಲೆಗಳನ್ನು ಅಲ್ಲೇ ಬಿಟ್ಟದ, ಪ್ಲೇ ಪ್ಲೇ ಗ್ರೌಂಡ್ ಇರ್ಲಾರ್ದಲ್ಲೇ. ಆಮೇಲೆ ಕೆಲವೊಂದು ಶಾಲಿನ ಹೆಂಗಿತ್ತು ಕನ್ನಡ ಶಾಲೆ ಅಸೋಗ ಉದಾಹರಣೆ ನಿಮಗೆ ಹೇಳ್ತೇನೆ, ಹಂಚ್ ಹಿಂಗೆ ಬೀಳೋ ಸ್ಥಿತಿಯಾಗ ಅದಾವ ರೀ ಅಸೋಗದಾಗ. ಇವತ್ತಿನ ಮಟ್ಟ ಅಲ್ಲಿ ಏನೂ ಆಗಿಲ್ಲ. ಎಷ್ಟು ನಾ ಪೇಪರ್ನಾಗ ಹಾಕ್ಸೀನಿ, ಸ್ವತಃ ಹೋದ್ನಿ, ಎಲ್ಲರಿಗೂ ಭೇಟಿ ಆದ್ನಿ. ಅದೇನು ಹಂಚಿ ಬೀಳೋ ಸ್ಥಿತಿ ಶಾಲೆ ಐತಿಲ್ಲ, ಯಾರು ಹಾಗೇ ಐತೆ. ಉಳ್ದೆಲ್ಲ ಅದಕ್ಕೆ ಪ್ಲೇ ಗ್ರೌಂಡ್ ಇದೆ, ಎಲ್ಲ ಜಾಗ ಅದ, ಭಾಳ ಚಂದ ಅದ. ಆರ ಶಾಲೆ ಸ್ಥಿತಿ ಮಾತ್ರ ದುಸ್ಥಿತಿ. ಭಾಳಷ್ಟು ಶಾಲ್ಯಾಗ ತಳಗ ಫರ್ಶೆ ಹಾಕ್ಸಿದಾರೆ, ಸುಧಾರಣೆ ಮಾಡಿದಾರೆ ಹುಡುಗರಿಗೆ ಕುಂಡ್ರಾಕ, ಹಿಂಗೆ ಕೆಲವೊಂದೆಲ್ಲ ಸುಧಾರಣೆ ಆಗಿದಾವೆ ರೀ. ಮತ್ತು ಸರ್ಕಾರ ಅಂತೂ ಎಲ್ಲ ಶಾಲೆಗಳಿಗೆ ಊಟ ಕೊಡ್ತಾಯಿದೆ, ಪುಸ್ತಕ ಕೊಡ್ತಾಯಿದೆ, ಮಕ್ಳಿಗೆ ಡ್ರೆಸ್ ಕೊಡ್ತಾಯಿದೆ, ಅದೆಲ್ಲ ಸರಿಯಾಗಿ ಹೋಗಿ ಮುಟ್ಟಾಕತ್ತದ.
ಈ ಸಮ್ಮೇಳನಕ್ಕೆ ಅನುದಾನ ಬಂದಿಲ್ಲ ಕೇಂದ್ರ ಸಮಿತಿಯಿಂದ?
ಈ ಸಲ ಬಂದಿಲ್ಲ ರೀ. ಆರ ಮೊನ್ನೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಕೊಟ್ಟರು, ಮೊನ್ನೆ ಬಂದದ ನೋಡ್ರಿ, ನಿನ್ನೆ ಬಿಟ್ಟು ಮೊನ್ನೆ ಚೆಕ್ ಐದು ಲಕ್ಷ ಕೊಡ್ತಾರೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನ.
ಅದು ಎಷ್ಟು ಕೊಡ್ತಾರೆ?
ತಾಲೂಕಾ ಸಾಹಿತ್ಯ ಸಮ್ಮೇಳನ ಒಂದೇ ಒಂದು ಪೈಸೆ ಬಂದಿಲ್ಲ, ಅಥವಾ ಯಾವುದೇ ಕಾರ್ಯಕ್ರಮಕ್ಕೂ ಬಂದಿಲ್ಲ. ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಮೂಡಲ್ಗೆ ಯಾವಾಗ ಮಾಡಿದ್ದೇವಲ್ರಿ ಸರ್?
ಮೊನ್ನೆ ಈಗ ಎರಡು ತಿಂಗಳ ಹಿಂದೆ ರೀ.
ಯಾವಾಗ? ಡಿಸೆಂಬರ್ ಒಳಗೆ ಮಾಡಿದ್ದೇವೆ. ಸರ್ವಾಧ್ಯಕ್ಷರು ಪ್ರೊಫೆಸರ್ ಅಕ್ಕಿ ಸರ್ ಆಗಿದ್ದರು.
ಚಂದ್ರಶೇಖರ್ ಅಕ್ಕಿ.
ಚಾ ಕೊಡಕ್ಕೆ ಸರ್ ಅವ್ರಿಗೆಲ್ಲ ಕೊಡಂತ ಹಾಕ್ತದೆ, ಹಂಗೆ ಫೈಲ್ ಕೊಡ್ರಿ ಅವ್ರಿಗೆ. ಮತ್ತೇನು ಕೇಳ್ತೀರಿ ಕೇಳ್ರಿ
ಈಗ ಬೆಳಗಾವಿಯಲ್ಲಿ ಪದೇ ಪದೇ ಗಡಿ ಗಲಾಟೆ ಮಾಡ್ತಾರೆ, ಭಾಷಾ ವಿಚಾರ ಆಗಲಿ ಗಡಿ ವಿಚಾರದಾಗ ಎಂ ಎಸ್ ಪದೇ ಪದೇ ಕಿರಿಕ್ ಮಾಡುತ್ತೆ.
ಹೇಳ್ರಿ. ಏನಂದ್ರಿ ಸರ್?
ಎಂ ಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಈ ಭಾಷಾ ಮತ್ತು ಗಡಿ ವಿವಾದ ಇಟ್ಕೊಂಡೆಲ್ಲ ಅದು ಪದೇ ಪದೇ ಗಲಾಟೆ ಮಾಡ್ತಾ ಇದೆ ಬೆಳಗಾವಿಯಲ್ಲಿ.
ಹ್ಞೂ ರೀ, ಹೌದಾ?
ಆ ವಿಚಾರದಾಗ ತಾವು ಏನು ಇದನ್ನ ಮಾಡ್ತಾರೆ, ನಿಮ್ದು ಎಲ್ಲವೇ
ಹ್ಞೂ, ನೋಡ್ರಿ, ನಾವೊಂದು ವಿಷಯ ಹೇಳ ನಿಮ್ಗೆ.
ಸ್ವಲ್ಪ ಒಂದು ಎರಡು ಒಂದು ಎರಡು
ಯಕ್ಸಂಬದಾಗ ನನ್ನ ರಿಲೇಷನ್ ಅದಾರ ಕರಾಳೆ ಅಂತ ಹೇಳಿ, ಮೊದಲಿಂದ ಎಕ್ಸ್ ಎಮ್ ಎಲ್ ಎ ಅವರು ಕರಾಳೆ ಅಂಥೇಳಿ ದೊಡ್ಡ ಫ್ಯಾಮ್ಲಿ. ಅವ್ರ ಮನ್ಯಾಗ ಸುಮಾರು ನಾಲ್ಕುನೂರು ವರ್ಷದ ಕಾಗದ ಪತ್ರ ಅದ, ನಾಲ್ಕುನೂರು ವರ್ಷದ ಕಾಗದ ಪತ್ರ.
ಪ್ರವೀಣ್ ಪ್ರವೀಣ್
ಆ ಕಾಗದ ಪತ್ರ ಒಳಗೆ ಕಲ್ಕತ್ತಾದಿಂದನೂ ಕನ್ನಡದಾಗ ವ್ಯವಹಾರ ಐತ್ರಿ, ಬಾಂಬೆದಿಂದೂ ಕನ್ನಡದಾಗ ಪತ್ರ ಬರ್ದಾರ.
ನಾ ಫೋಟೋ ತೆಗಿತೇನೆ. ಒಂದು ತಗೋತೀನಿ, ಈ ಕಡೆ ಬಂದ್ಬಿಡ್ತೀನಿ. ಇನ್ನೇನು ತಗೋ ಝೂಮ್.
ಅದ್ರಾಗ ಸ್ಪಷ್ಟ ನಮೂದೈತಿ ಬೆಳಗಾವಿ ಕರ್ನಾಟಕ ಅಂಥೇಳಿ. ಅವೆಲ್ಲ ರೆಕಾರ್ಡ ನೀವು ಏಕೀಕರಣ ಸಮಿತಿ ಮುಂದಿಟ್ರೆ ಅವ್ರು ಏನೂ ಮಾತಾಡೋಕೆ ಸಾಧ್ಯ ಇಲ್ಲ. ಅವಾಗಿಂದ ಹಿಡಿದು ಇದು ಕರ್ನಾಟಕದ ಅಂಥೇಳಿ ಕನ್ನಡದಾಗ ವ್ಯವಹಾರ ಅದ ರೀ, ಬಾಂಬೆ ಕೋರ್ಟಿಂದು ಕಲ್ಕತ್ತಾದಿಂದ
ಅದಲ್ಲ ಮೇಡಮ್, ಈಗ
ಅಲ್ಲ. ಅವು ಎಲ್ಲ ಹಳೀದು ಪುರಾತನ ಕಾಲದ ಹಿಡಿದು ಇದು ಕರ್ನಾಟಕದ ಅನ್ನೋದು ಕೋರ್ಟಿನ ಪ್ರೂಫ್ ಅದಾವ ರೀ, ಕೋರ್ಟಿನ ಸಿಕ್ಕಾದಾವ ಅದ್ರ ಮೇಲೆ.
ಮೇಡಮ್, ಆದಾತ್ರಿ ಎಂ ಎಸ್ ಪುಂಡಾಟ ಮಾಡಿದ್ರೆ ಅದಕ್ಕೆ ಯಾಕೆ ನೀವು ಯಾಕೆ ಖಂಡನೆ
ಆದ ಪುಂಡಾಟಿಕೆ ಮಾಡ್ತಾ ಇದೆ.
ಹಾಂ,
ಮಾಡಿಲ್ಲ?
K S R T C bus ಚಾಲಕನ ಹೊಡಿತಾರ, ಬಸ್ ಮೇಲೆ ಕಲ್ಲು ಒಗಿತಾರ. ಆ ವಿಚಾರದಲ್ಲಿ
ನಾವು ಖಂಡನೆ ಮಾಡಿದ್ದೇವಲ್ಲ ರೀ, ಪ್ರೆಸ್ಸಿಗೆ ಕೊಟ್ಟಿದ್ದೇವಲ್ಲ, ಕೊಟ್ಟೇವಲ್ಲ ರೀ, ಡಿ ಸಿ ಅವ್ರಿಗೆ ಮನವಿನೂ ಕೊಟ್ಟೆವು, ಖಂಡನೆ ಪ್ರೆಸ್ಸಿಗೆ ಕೊಟ್ಟೇವು ನೋಡಿರಿ.
ಮಾಡಿದ್ದೀವಿ. ಡಿ ಸಿ ಡಿ ಸಿ ಅವರಿಗೆ ಮನವಿನೂ ಕೊಟ್ಟಿದ್ದೀವಿ.
ನಾನು ನ್ಯೂಸ್ ಐತದ, ನಾನು ಈ ಮೇಲ್ದಾಗ ಐತದ, ಎಷ್ಟನೇ ತಾರೀಕು ಅನ್ನೋದು ನಿಮ್ಗೆ ಹೇಳ್ತೇನೆ ನಾ. ನಮಸ್ಕಾರ, ಬರ್ರಿ, ನಮಸ್ಕಾರ. ಖಂಡನೆ ಮಾಡಿದಿರಪ್ಪ, ಮಾಡದಿದ್ರೆ ಹೆಂಗೆ?
ಅಲ್ಲಲ್ಲ, ನಿಷೇಧ ಮಾಡಕ್ಕೆ ಇದು ಮಾಡ್ತಾರಲ್ಲ.
ನಾ ಮಹಾರಾಷ್ಟ್ರಕ್ಕೆ ಇದ್ರೇನಾತು, ಖಂಡನೆ ಮಾಡಲೇಬೇಕು ನಾ. ನಾ ಮಹಾರಾಷ್ಟ್ರಾಗಿದ್ದಾಗ ಮರಾಠಿ ಇರ್ತೇನೋ, ಕರ್ನಾಟಕ ಇದ್ದಾಗ ಗಂಡ ಮನ್ಯಾಗಿದ್ದಾಗ ಕನ್ನಡದಾಕಿ, ಅಚ್ಚ ಕನ್ನಡದಾಕಿ ನಾ. ಖಂಡನೆ ಮಾಡೇನ್ರಿ, ನಾವು ಡಿ ಸಿ ಅವ್ರ ಮನವಿನೂ ಕೊಟ್ಟಿದ್ದೇವೆ.
ಅಲ್ಲೇ
ಪ್ರೆಸ್ ಪ್ರೆಸ್ ನ್ಯೂಸ್ ಐತೆ ನೋಡ್ರಿ ಸರ್, ಅದು ಯಾವ ತಾರೀಕಿಗೆ ಬಿಟ್ಟೇವು ಅನ್ನೋದು ನಿಮ್ಗೆ ಹೇಳಂದ್ರೆ ಹೇಳ್ತೇನೆ ನಾ. ಇಲ್ಲ ಇನ್ನೊಮ್ಮೆ ವಾಪಸ್ ಬಿಡು ಅಂದ್ರೆ ಹೇಳ್ತೇನೆ ಆ ತಾರೀಕಿಂದ. ಯಾಕಂದ್ರೆ ನನ್ನಂತಲೇ ಏನು ಇಮೇಲ್ ಮಾಡಿರ್ತೀನಲ್ಲ ಅದನ್ನು ಸ್ಟೋರ್ ಮಾಡಿರ್ತೇನೆ ನಾವು, ಇಮೇಲ್ ಡಿಲೀಟ್ ಮಾಡೋದಿಲ್ಲ. ಒಂದು ಇದ್ರೊಳಗೆ ಹಾರ್ಡ್ ಕಾಪಿ ತಕ್ಕೊಂಡು ಇಟ್ಕೊಂಡಿರ್ತೇವೆ.
ಮೇಡಮ್, ಈಗ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಆಗ್ತಿದಾವಲ್ಲ, ಜಿಲ್ಲಾ ಸಾಹಿತ್ಯ ಸಮ್ಮೇಳನ, ಕನ್ನಡ ಸಾಹಿತ್ಯ ಸಮ್ಮೇಳನ ನೀವೆಲ್ಲ ಮಾಡ್ತಿರಲ್ರಿ.
ಹಾಂ ಹಾಂ ರೀ, ಹ್ಞೂ ರೀ,
ಹಿಂದೆ ಸರ್.
ಈಗ ನಿಮ್ಮ ಗುಂಪಿನಲ್ಲಿ ಏನಿರ್ತಾರ ನೋಡ್ರಿ, ನಿಮ್ಮ ನಿಮ್ಮ ಜೊತೆ ಓಡಾಡೋರು, ನಿಮ್ಮ ಆಪ್ತರು, ಅವರೇ ಅಧ್ಯಕ್ಷರಾಗ್ತಾ ಇದ್ದಾರೆ.
ಹಾಂ ಹಾಂ.
ಹೊಸದಾಗಿರೋರ್ನ ಯಾಕೆ ಹುಡುಕ್ತಾ ಇಲ್ಲ ಅಂತ ಜನ ಆರೋಪಿಸ್ತಾರೆ. ಹೆಂಗ್ರಿ ಅಂದ್ರೆ ಈಗ ಬೇರೆ ಬೇರೆ ಕಡೆ
ಏ ಮಾರಾಯ, ಒನ್ ಮಿನಿಟ್ ಹೇಳ್ತೇನೆ ಕೇಳ್ರಿ. ತಾಲೂಕಾ ವ್ಯವಹಾರದಾಗ ನಾ ತಲೆ ಹಾಕಂಗಿಲ್ಲ. ಅವ್ರು ಯಾರ ಹೆಸ್ರು ಹೇಳ್ತಾರೋ ಅದಕ್ಕೆ ಎಸ್ ಅಂದಿರ್ತೇನೆ ನಾ. ಆ ವಿಷಯದಾಗ ಒಟ್ಟು ತಾಲೂಕಾ ಅಧ್ಯಕ್ಷದವ್ರನ್ನ ಹೆಸರು. ಆಮೇಲೆ ಜಿಲ್ಲಾದ ಏನು ಮಾಡಿರ್ತೇವೆ ನಾವು, ಮೀಟಿಂಗ್ ತೊಗೊಂಡಿರ್ತೇವೆ ನಾವು, ಕಮಿಟಿ ಮೀಟಿಂಗ್. ನಮ್ದು ಅರವತ್ತು ಜನದ ಕಮಿಟಿ ಐತಿ, ಹದಿನೈದು ಮಂದಿ ತಾಲೂಕು ಅಧ್ಯಕ್ಷ, ನಾವು ನಾಲ್ಕು ಮಂದಿ, ಪ್ಲಸ್ ವಾರ್ತಾ ಪ್ರತಿನಿಧಿ, ಆ ಪ್ರತಿನಿಧಿ ಎಲ್ಲ ಕೂಡ ಅರವತ್ತು ಜನ ಇರ್ತಾರೆ. ಆ ಮೀಟಿಂಗ್ನಾಗ ಡಿಸೈಡ್ ಮಾಡ್ತಾರೆ, ನಾ ಮಾಡೋದಿಲ್ಲ. ಆ ಮೀಟಿಂಗ್ನಾಗ ಯಾರ್ದು ಒಂದು ಮೂರ್ನಾಲ್ಕು ಹೆಸರು ಬರ್ತಾವೆ, ನೀವು ಹೇಳ್ದಂಗೆ ಒಂದು ಎರಡು ಬರೋದಿಲ್ಲ, ಮೂರ್ನಾಲ್ಕು
ಅಲ್ಲ, ಹೊಸಬ್ರು ಇಲ್ಲ, ಬರೀ ಅವರ ಹಳಬರೇ
ಹೊಸ ಇಲ್ರಿ ಅಂದ್ರೆ
ತಾಲೂಕು ತಾಲೂಕಾ ಕಮಿಟಿ ಇರ್ತಾರಲ್ಲ, ಅವ್ರ ಮೀಟಿಂಗ್ ತೊಗೊಂಡು ಟರ ಮಾಡ್ಕೊಂಡಿರ್ತಾರೆ.
ಬರ್ತಾರ.
ಅಲ್ಲಲ್ಲ ಸರ್, ಏನಂದ್ರೆ ಹೊಸ ಮುಖಗಳು
ಹಾಂ, ಅದ ಅದೇ.
ತಾಲೂಕಾದಾಗ ಅಂದ್ರೂ
ಹೊಸ ಮುಖಗಳು ಹುಡುಕ್ತಾ ಇಲ್ಲ,
ಬರ್ತಾ ಇಲ್ಲ.
ಅಲ್ಲ, ಅದ ತಾಲೂಕಾದಾಗಂತೂ ನಾವು ಕೈ ಹಾಕಂಗಿಲ್ಲ.
ಅವರ ಹಳೆ ಮುಖಗಳನ್ನು ಮತ್ತೆ ಗೆಸ್ಟ್ ಆಗಿ ಕರೀತಾರೆ.
ಈಗ ನೋಡ್ರಿ, ಆಶಾ ಕಡಪಟ್ಟಿ ಅವ್ರನ್ನ ನಾವು ತೊಗೊಲಿಲ್ಲ ಅಂದ್ರೆ ಹೋಯ್ ಹೋದ್ರ ಅವ್ರಿ ಅವ್ರು ತೊಗೊಳ್ಬೇಕಾಗಿತ್ತು ಆ ರೀತಿ ಅಂದ್ರೆ.
ಆಕೆ ಅಕ್ಷರಶಃ ಬೆಡ್ ಮ್ಯಾಗ ಇದ್ದಕ್ಕೆ ಹಿಂಗೆ ಎಬ್ಬಿಸಿ ಎಬ್ಬಿಸಿ ಕುಂಡ್ರಿಸಿದೆವು.
ಅಲ್ಲ, ಅವ್ರದ್ದು ಹೇಳಿಲ್ಲ ನಾವು ಮೇಡಮ್.
ಹಾಂ ಹಾಂ
ಮತ್ತು ಸರ್ವ
ಆ ಅದಲ್ಲ,
ಎಲೆಮರೆ ಕಾಯಿ ಅಂತೆ ಇದ್ದಂಥವ್ರನ್ನ
ಸರ್ವಾಧ್ಯಕ್ಷ ಸರ್ವಾಧ್ಯಕ್ಷ ಏನಿರ್ತದ್ರಿ, ಸ್ವಲ್ಪ ವಯಸ್ಸಾದವ್ರನ್ನ ಹುಡುಕ್ತಾರೆ. ಯಂಗ್ಸರ್ ಈಗ ನಿಮ್ಮಂಥವ್ರನ್ನ ಸರ್ವಾಧ್ಯಕ್ಷ ಮಾಡಿದ್ರೆ ನಿಮ್ಗೆ ಇನ್ನೂ ಆಯುಷ್ಯ ಬರೋ ಜೀವನ ಐತಿ, ಇನ್ನೂ ಆಯುಷ್ಯ ಬರೋ ಅವಶ್ ಅವಕಾಶ ಐತಿ. ವಯಸ್ಸಾದವ್ರಿಗೆ ಎಲ್ಲೈತಿ? ಈಗ ಆಶಾ ಕಟ್ಪಟ್ಟಿಗೆ ನೋಡ್ರಿ, ನಾವು ಮಾಡ್ದೆವು ಮುಂದೆ ಆರು ತಿಂಗಳ ತೀರಿ ಹೋಗ್ಕೊಂಡು ಹಿಂಗೆ ವಯ್
ಅವ್ರಿಗೆ ತಾಲೂಕಾ ಲೆವೆಲ್ ತಾಲೂಕು ಸಮ್ಮೇಳನ ಮಾಡ್ತಾರೆ.
ಹಾಂ ರೀ.
ಅದು ಸಾಹಿತ್ಯಕ್ಕೆ ಹೋಗಿ ಅದು ರಾಜಕೀಯ ಸಮ್ಮೇಳನ ಆಗ್ತಾ ಇದಾವ.
ಅವರ ತಾಲೂಕಾದವ್ರಿಗೆ ಬಿಟ್ಟಿರ್ತೀನಿ ನಾ, ತಪ್ಪಿ ತಪ್ಪಿ ಹೋಗುದಿಲ್ಲ.
ಹಾ,
ಅವ್ರವ್ರು ಯಾರು ಸರ್ವಾಧ್ಯಕ್ಷ ಮಾಡ್ತಾರೆ, ಏನು ಮಾಡ್ತಾರೆ, ಆರು ಮಾಡ್ದವ್ರನ್ನ ಮಾಡಬೇಡ್ರಿ ಅಂತ ಇಷ್ಟು ಹೇಳಿರ್ತೇನೆ ನಾ. ಸೌದತ್ಯಾಗ ಒಮ್ಮೆ ಏನಾಯ್ತು, ನಾನು ಮೊದಲೇ ಹೋದಾಗ ಮಾಡಿದ್ರಿದ್ರು, ಮತ್ತೆ ಎರಡನೇ ಅವಧಿ ಒಳಗೆ ನಾವು ಅವ್ರನ್ನ ಮಾಡಿದ್ರು. ಅವಾಗ ಅಷ್ಟೇ ನಾ ಅಪೋಸ್ ಮಾಡೇನಿ. ಇಲ್ಲ ನಾವು ಮಾಡೋರ ಹಂಗಾರೆ ಮಾಡ್ರಪ್ಪ, ನೀವು ಮಾಡೋರ ಅಂದಿಂದ ನಂದೇನೋ ಇದಿಲ್ಲ, ಮಾಡಿರಿ, ಎರಡೆರಡು ಸಲ ಮಾಡಿರಿ ಒಂದೇ ಸರ್ವಾಧ್ಯಕ್ಷಗ.
ಅಂದ್ರೆ ಅಂದ್ರೆ ನೀವು ಶಾಸಕರನ್ನ ಇಂಥವ್ರೆಲ್ಲ ಸರ್ವಾಧ್ಯಕ್ಷರು ಮಾಡತ್ತೀರಿ ಮೇಡಮ್. ಹಿಂದ್ ಸವದತ್ತಿಯಾಗ ಮಾಡಿರಿ, ಯರಗಟ್ಟಿ ಮಾಮನಿಯವ್ರು ತೀರ್ ಹೋದ್ರು.
ಈಗ ಸಾ
ಅಲ್ಲಿ ಲೋಕಲ್ ಲೋಕಲ್ ಕಮಿಟಿ ನಿರ್ಣಯ ರೀ, ನನಗೇನೂ ಮಾಡಕ್ಕೆ ಬರೋದಿಲ್ಲ.
ತೀರು ತೀರು ಆದ್ರ
ಅಲ್ಲ, ನೀವು ಅವ್ರಿಗೆ ಹೇಳ್ರಿ ಈ ತರ ಅಭಿಪ್ರಾಯ ಬರ್ತಾ ಇದಾವಂತ.
ಹೇಳೇವ್ರಿ, ಹೇಳಿ ಎಲ್ಲ ಆಗೈತಿ.
ठರಾವೆಲ್ಲ ಹಂಗೆ ಮಾಡ್ರ ಅವ್ರು ಎಲ್ಲರೂ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಠರಾವ್ ಮಾಡಿದ್ಮೇಲೆ
ಅದಕ್ಕೆ ನಾ ಏನು ಹೇಳಿದ್ ನಾನು, ನೀವು ಅವ್ರು ಮಾಡ್ತಿರೋದಿಲ್ಲ, ನಿಮ್ಮಲ್ಲ ಕಮಿಟಿ ಠರಾವ್ ನನಗೆ ತೋರಿಸ್ರಿ, ಅವಾಗ ನಾ ಎಸ್ ಅಂತೀನಿ, ಅಲ್ಲಿ ತನಕ ಎಸ್ ಅನ್ನೋದಿಲ್ಲ ಅಂತೀನಿ. ನಮ್ಮ ಕಮಿಟಿದ ಠರಾವ್ ತೋರ್ಸಿರ್ ನಮಗೆ, ನಾವು ಮಾಮನಿಯವ್ರನ್ನ ಮಾಡ್ಬೇಕಂತ ಮಾಡೇವಿ.
ಹಂಡ್ರೆಡ್ ಪರ್ಸೆಂಟ್ ಸಹಿ ಇದ್ದು ರೀ. ಮತ್ತು ಅದನ್ನು ನಾವು
ಮುಂದೆ
ಅಲ್ಲ, ಅವ್ರಿಗೆ
ಇದಕ್ಕೆ
ಅವರೊಂದ ಇದಕ್ಕೆ
ಸಾಹಿತ್ಯದ ಬಗ್ಗೆ ಏನೂ ಗೊತ್ತಿರೋದಿಲ್ಲ ಅಂಥವ್ರು.
ಅದ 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 ಅದ.
ಅಲ್ಲ, ಏನೋ ಅದು ಯಾಕೆ ಮಾಡಿದ್ರೇನೋ
ಆ ಸ್ವಾಗತ ಕಮಿಟಿ ಒಳಗೆಲ್ಲ ಅವರ ಅಧ್ಯಕ್ಷರು ಇರ್ತಾರ, ಅವರ ತಮಗೆ ಯಾರು ಬೇಕು ಅವ್ರನ್ನ ಕರೀತಾರ.
ಇಲ್ರಿ. ಅದು ಅವತ್ತ ಯಾಕೆ ಮಾಮನಿ ಮಾಡಿರಂದ್ರೆ, ಪಾಪ ಅವ್ನು ಪುಣ್ಯಾತ್ಮ ನಿನ್ನ ಕಟ್ಟಡ ಕಟ್ಟಿ ಕೊಡ್ತೇನೆ ಅಂದ್ರೆ ಆ ಒಂದು ಆಸೆಗೆ ಬಿದ್ದು ಮಾಡಿದ್ರು. ಅವರು ಬದುಕಲಿಲ್ಲ, ಕಟ್ಟಡವೂ ಅರ್ಧೋಟ್ ಹೋಯ್ತು. ಏನ ಅದನ್ನು ಅಲ್ಲಿದ ನಮ್ಮ ತಡಾರ್ಕೊಪ್ಪದ ಕಟ್ಟಡ ನಮ್ಮ ಶಂಭಾ ಜೋಶಿದು ಗುದ್ದಾಡಕತ್ತೇನೆ ನೋಡ್ರಿ ಕಂಪ್ಲೀಟ್ ಮಾಡಕ್ಕೆ. ಅದ ಟ್ವಿನ್ ಪೇಪರ್ನಾಗ ಬರೀ ಲೋಪ ಅದು ಎಲ್ಲೆಲ್ಲಿ ಕಾಂಟ್ರಾಕ್ಟ್ನಾರ ಜಗಮಂಡ ಅದನ್ನು ಮುಗ್ಸವಲ್ಲ, ರೊಕ್ಕ ಕೊಟ್ಟೆನು, ಎಲ್ಲ ಆಗೈತಿ. ಮತ್ತು ರಾಮದುರ್ಗ ತಾಲೂಕಾದೂ ನಮ್ಮ ಇವ್ರು ಬಾಗವ ಕರ್ಕಿಯವ್ರದ್ದು ಹಿರೇಕೊಂಬೆ ಒಳಗೆ ಅದು ಅರ್ಧೋಟೈತಿ. ಈಗ ಸ್ಲೋ ಮೋಷನ್ದಾಗ ನಡೆದದ ಅದು. ಏಕ ದಿನಾ ಹೂ ತಪ್ಪೋದಿಲ್ಲ ದೇವ್ರ ತಲೆ ಮ್ಯಾಗಿಂದ. ನಾ ಅವ್ರಿಗೆ ಫೋನ್ ಹಚ್ಚೋದು ತಪ್ಪೋದಿಲ್ಲ ಕಾಂಟ್ರಾಕ್ಟ್ದಾರಿಗೆ. ಆ ರೊಕ್ಕ ತರುತನ ಎಷ್ಟು ತ್ರಾಸ ಆಗಿರ್ತೈತೆ ಅನ್ನೋದು ನನಗೆ ಗೊತ್ತವು. ಸರ್ ಬಂದವ್ರಿಗೆ ಬಂದವ್ರಿಗೆ ಹಂಗೆ ಕೊಡ್ರಿ ಟೈಮ್ ಆಯ್ತು. ಆರ ಅದ್ರ ತಕ್ಕ ಅವರು ಪ್ರತಿಸ್ಪಂದನ ಮಾಡಬೇಕಲ್ಲ, ಅವರು ಪ್ರತಿಸ್ಪಂದನ ಮಾಡಬೇಕು.
ಹಾ ರೀ ಮೇಡಮ್.
ಈ ಕಟ್ಟಡಗಳು ನೋಡ್ರಿ, ನಾ ಎರಡನೇ ಅವಧಿ ನಿಂದ್ರುದ ಅಂದ್ರೆ ಕಟ್ಟಡ ಅರ್ಧೋಟ್ ಉಳ್ದವ, ಅದು ಪೂರ್ತಿ ಮಾಡಿಸ್ಲ ಅಂದಿದ್ನಿ. ಇವತ್ತಿಗೆ ಮೂರನೇ ವರ್ಷ, ಭಾಳ ಅಂದ್ರೆ ಇನ್ನೊಂದು ವರ್ಷ ಅದು ಇನ್ನೂ ಅದ ಸ್ಥಿತಿ ಅದಾವ.
ಕೊಪ್ಪ ಸರ್, ಶಂಭಾ ಜೋಶಿ ಅವ್ರ ಕೈಯಾಗ ಪೂರ ಪೇಮೆಂಟ್ ತೊಗೊಂಡಿದ್ದಾರೆ.
ಪೂರಾ ಪೇಮೆಂಟ್ ಕೊಟ್ಟೈತಿ.
ಆ ಕಡೆಯಿಂದ ಬಂದದ ಚೆಕ್ ನೇರವಾಗಿ ನಾವು ಜಿಲ್ಲಾ ಇದು ನೀರಾವರಿ ಇಲಾಖೆಗೆ ಬಿಟ್ಟಿರ್ತೇವೆ ರೀ.
ಏ ಏನೂ ನೋಡ್ಕೊಳಂಗಿಲ್ಲ, ಏನೂ ಇಲ್ಲ.
ಅವರ ಕಟ್ಟಡ ಆದ್ಮೇಲೆ ಒಂದು ಮೂರು ಸ್ಟೆಪ್ ಇರ್ತಾವ್ರಿ ಅವರು. ಪಾಯ ತೆಗೆದ ಮೇಲೆ, ಕಟ್ಟಡ ಕಟ್ಟಿದ ಮೇಲೆ, ಗಿಲಾವ್ ಆದ್ಮೇಲೆ, ಬಣ್ಣ ಹಚ್ಚಿದ ಮೇಲೆ. ಈಗ ಬಣ್ಣ ಹಚ್ಚಿಲ್ಲ ಅಂತೇಳಿ ಅವರು ಪೆಂಡಿಂಗ್ ಇಟ್ಕೊಂಡು ಕೊಡ್ತಾರೆ. ನಾಲ್ಕು ವರ್ಷ ಮೇಲೆ ಆತ್ರಿ ನಾವು ಬಿಡುಗಡೆ ಬಂದು.
ಮೊದಲೇ ಹೋದಾಗ ಬಿಡುಗಡೆ ಮಾಡಿಲ್ರಿ, ಮೊದಲೇ ಹೋದಾಗ ಬಿಡುಗಡೆ ಮಾಡಿದ್ದ.
ಆಗ
ಇಲ್ಲಿಯೂ ಹಂಗ ರಾಮದುರ್ಗ ತಾಲೂಕಾದು ಅದ ಹಣೆ ಬರ.
ಟೆಂಡರ್ ಕರೆದಿರ್ತಾರೋ ಆನ್ಲೈನ್ದಾಗ ಟೆಂಡರ್ ಆ ರೀತಿ ಮಾಡಿರ್ತಾರೆ ರೀ ಅವರು.
ನಮ್ಗೆ ಡೈರೆಕ್ಟ್ ನೀವೇ ಕಟ್ಕೋರ ಅಂದ್ರೆ ನಮ್ಮ ಮನ್ಯಾಗ ರಗಡ್ ಮಂದಿ ಗೌಂಡಾರ ಬಡ ಬಡ ಹಿಡಿದು ಹದಿನೈದು ದಿವ್ಸ ನಂಗೆ ಕಟ್ಟಿ ಮುಗಿಸ್ತಿದ್ನೆ. ಹಂಗೆ ಬರಂಗಿಲ್ಲ ಅಂತನ ಇದನ್ನು ಗುದ್ದ ಯಾಕೆ ನನಗೆ ಒಂದು ಒಂದು ಅರ್ಥ ಆಯ್ತು ಆಯ್ತು ನೋಡ್ತಮ್ಮ ಇದ್ರ ಮ್ಯಾಗಿಂದ. ಇದ್ರಲಿಂದ ಯಾಕೆ ಸರ್ಕಾರಿ ಕೆಲಸಗಳು ನಿಧಾನ ಆಕಾವ ಅನ್ನೋದು ಇದ್ರಲಿಂದ ಅನುಭವ ಬಂತು ನಮಗೆ. ಇವೊಂದು ನಾಲ್ಕು ಕಟ್ಟಡ ಹಿಡ್ದು ಸಾಕಷ್ಟು ಅನುಭವ ತೊಗೊಂಡಂಗೆ ಆತು.
ಈ ನುಡಿ ನುಡಿಸಿರಿ ಒಂದೇ ಬುಕ್ ಏನ್ ಮೇಡಮ್?
ಯಾಕಂದ್ರೆ ಹಾಂ ಹಾಂ ಇದು ಒಂದೇ ಬುಕ್ಕ ಮೊದಲೇ ಅವಧಿ ಒಳಗೆ ಎಷ್ಟು ಸಮ್ಮೇಳನ ಆಗ್ಯದಲ್ರಿ, ಆ ಸಮ್ಮೇಳನ ಸರ್ವಾಧ್ಯಕ್ಷರದ ಭಾಷಣಗಳದ
ಕೊಟ್ಟು ಕೊಟ್ಟು
ಹಾ.
ಅತ್ತ ಅಂದ್ರೆ ಒಂದು ಮೌಲಿಕ ಗ್ರಂಥ ಆಕದ. ಇದ್ರೊಳಗೆ ಸಾಹಿತ್ಯಿಕ ಐತಿ, ಸಾಂಸ್ಕೃತಿಕ ಐತಿ, ಭೌಗೋಳಿಕ ಆಗೈತಿ. ಬರೇ ನಾವು ಜಿಲ್ಲಾದಾಗ ತಾಲೂಕಾ ಪ್ಲೇಸ್ ಮಾಡ್ಯಾವ, ತಾಲೂಕಾದವ್ರು ಹಳ್ಳ್ಯಾಗೂ ಮಾಡಿದಾರ. ಹಿಂಗಾಗಿ ಆ ಹಳ್ಳಿ ಸುತ್ತಮುತ್ತಿಂದ ಆ ಸರ್ವಾಧ್ಯಕ್ಷ ಬರೆದಿರ್ತಾರೆ ಎಲ್ಲ. ತಮ್ಮದು ಹಳ್ಳಿ ಸುತ್ತಮುತ್ತಿನ ತಾವು ಯಾವ ಊರಾಗ ಮಾಡಿರ್ತೇವಲ್ಲ ಆ ಊರ ಸುತ್ತಮುತ್ತ ಏನು ಬೆಳೆ ಏನು ಎಲ್ಲನೂ ಅವರು ಬರೆದಿರ್ತಾರೆ. ಅದರ್ಲಿಂದ ಇದೊಂದು ಮೌಲಿಕ ಗ್ರಂಥ, ಒಂದು ಆಕರ ಗ್ರಂಥ ಆಕೈತಿ. ನಾಳೆ ಯಾರ ಈಗಾಗಲೇ ಪಿ ಎಚ್ ಡಿ ಹುಡುಗರು ಬೆನ್ನು ಹತ್ಯಾರ.
ಇದೊಂದು
ನಾವು ಹೇಳಿದ್ದೇವೆ, ನಾವು ಪುಸ್ತಕ ಪ್ರಿಂಟ್ ಅದೇ ನೀವು ತೊಗೊಂಡು ಬೇಕಾದ್ ಮಾಡ್ಕೊರಪ್ಪ.
ಎಷ್ಟು ಮಾಡ್ಯಾರ? ಎಷ್ಟು ಎಷ್ಟು?
ಕಟ್ ಒಂದು ಸಾವಿರ ಪ್ರತಿ ಮಾಡಿದ್ದೆ.
ನಲ್ವತ್ತ್ಮೂರು ಸರ್ವಾಧ್ಯಕ್ಷರ ಭಾಷಣ ಅದಾರ ಹತ್ರ. ನಲ್ವತ್ತ್ಮೂರು ಸರ್ವಾಧ್ಯಕ್ಷರ ಭಾಷಣ. ಕೆಲವು ಮಂದಿ ರೈಟಿಂಗ ಇದ್ದು ರೀ, ಅವ್ನು ನಾವೇ ಡಿ ಟಿ ಪಿ ಮಾಡಿದ್ವು.
ಇದು ಬೃಹತ್ ಗ್ರಂಥ ಐತ್ರಿ ಸರ. ಮತ್ತು ತಾಲೂಕಾದ್ದು, ಜಿಲ್ಲಾದ್ದು
ಬರೋಬ್ಬರಿ ಎರಡು ವರ್ಷ ಐತ್ರಿ ಇದು ಕೈಲೇ ಡಿ ಟಿ ಪಿ ಮಾಡೋದು.
ಮೇಡಮ್, ಮತ್ತೀಗ ಐದು ವರ್ಷ ಆಯ್ತು ನೀವು ಇದಾಗಿ, ನೀವು ಏನ್ ಸಮ್ಮೇಳನದಲ್ಲಿ ನಿರ್ಣಯ ಕೈಗೊಳ್ತಾ ಇದೀರಿ,
ಹಾಂ
ಹಾಂ,
ಹಾಂ
ಯಾವ್ದಾದ್ರು ಅನುಷ್ಠಾನಕ್ಕೆ ಬಂದಿದೆಯಾ?
ಏನಂದ್ರಿ?
ಅವ್ರಿಗೊಂದು ಕೊಡು,
ನಿರ್ಣಯಗಳನ್ನ ಕೈಗೊಳ್ತಿರಲ್ಲ ತಮ್ಮ
ನಿರ್ಣಯಗಳ ಮಂಡನೆ ಮಾಡಿದ್ದಾರೆ,
ಅನುಷ್ಠಾನಕ್ಕೆ ಬಂದಾವೇನು?
ಸಮ್ಮೇಳನದಲ್ಲಿ.
ಅವ್ರಿಗೊಂದು
ಬಂದದ ಅದನ್ನ ಹೇಳಿದ್ರಿ ತಮ್ಮಾಗ
ಅನುಷ್ಠಾನ ಆಗಿದೆ.
ಕೊಡ್ರಿ ಅವ್ರಿಗೊಂದು.
ಎಷ್ಟೊತ್ತನ.
ಇನ್ನೊಮ್ಮೆ ಹೇಳ್ರಿ, ಅವ್ರು ಬಂದಿರ್ಲಿಲ್ಲ.
ನೀವು ಬಂದಿಲ್ಲ, ಈಗ ಬಂದಿರಿ. ಏನಿಲ್ಲ, ಮೊದಲೇ ಪ್ರಥಮವಾಗಿ ಹೇಳಿದ್ದಂದ್ರೆ ನಾವು ಕನ್ನಡ ಸಾಲಿ ಸುಧಾರಣೆ ಪಾಯ ಎಲ್ಲಿ ಬೇಕಾದವು ಆದ್ರೆ ಇನ್ನೊಂದು ಇವತ್ತಿಗೂ ಆಗಿಲ್ಲ. ಅಥಣಿ ಸೈಡ ಅಂಗನವಾಡಿ ತಮ್ಮ ಭಾಳ ಕೆಟ್ಟ ಅನ್ನಿಸ್ತೈತೆ ನನಗೆ. ಅಂಗನವಾಡಿ ಸಾಲಿಗಳು ಏನದಾವಲ್ಲ ಅಲ್ಲಿ ಬಾರ್ಡ್ರಿಗೆ ಕನ್ನಡ ಟೀಚರ್ಗಳು ಇಲ್ಲ. ಮಾ ಪಾಲಕರ ನಾನು ಭೇಟಿಯಾಗಿ ಹೇಳಿದ್ರೆ, ಅಕ್ಕಾವ್ರ ನೀವು ಕನ್ನಡ ಕನ್ನಡ ಅಂತೀರಿ, ಬರ್ರಿ ಅಲ್ಲಿಗೆ ಏನು ಕಲಿಸ್ತಾರೆ ನೋಡಿ ಬರ್ರಿ ಅಂತ ಹೇಳಿ ಕರ್ಕೊಂಡು ಹೋದ್ರು ನನಗೆ. ಇವತ್ತಿಗೂ ನಾ ಹೇಳ್ತೇನೆ, ಏ ಇಲ್ರಿ ಅದು ನಮ್ಮ ಕೈಯಾಗಿಲ್ಲ ಅಂತಾರೆ ಎಜುಕೇಷನ್ ಇಲಾಖೆಯವರು. ಅವ್ರನ್ನ ಕೇಳಾರ ಈ ಕಡೆ ನಾನು ಫುಟ್ಬಾಲ್ ಮಾಡಿದ್ರು, ಒಮ್ಮೆ ಆ ಕಡೆ ಹೋದ್ನಿ, ಒಮ್ಮೆ ಈ ಕಡೆ ಹೋದ್ನಿ. ಇವತ್ತಿನ ಮಟ್ಟ ಅದು ಹಂಗೆ ಐತಿ. ನಾನೇನನ್ನಿ ಹೊಟ್ಟೆ ಎಲ್ಲರೂ ಬಡವರು ಹೊಟ್ಟಿಗೆ ಮಾಡೋರು, ಅವರು ಪಾಪ ದುಡ್ಯಾಕೆ ಬಂದಿರ್ತಾರೆ, ಅವ್ರನ್ನ ಬಿಡಿಸ್ಬೇಡ್ರಿ. ಅಲ್ಲಿ ಇನ್ನೊಂದು ಕನ್ನಡ ಶಿಕ್ಷಕರನ್ನ ಹಾಕ್ರಿ.
ಯಾಕಂದ್ರೆ ಅಲ್ಲಿ ಕನ್ನಡದವ್ರು ಇಲ್ಲಂದ್ರೆ ಅವ್ರು ಮಾಡ ಮರಾಠಿನೇ ಕಲ್ಸೋರು. ಆ ಮುಂದೆ ಮಕ್ಕಳು ಆಟೋಮೆಟಿಕ್ ಮರಾಠಿ ಶಾಲಿಗೆ ಹೋಕ್ಕವ. ಪಾಯ ಏನು ಹಾಕ್ತೇವೆ ಅದ ಹೊಕ್ಕಾರಲ್ಲ. ಅದಕ್ಕೆ ನಾ ಹೇಳಿದ್ನಿ, ಅವ್ರು ಬಿಡಿಸ್ಬೇಡ್ರಿ, ಯಾರಾದರೂ ಹೊಟ್ಟಿಗೆ ಮಾಡೋರು ನೀವು ಇನ್ನೊಂದು ಕನ್ನಡ ಶಿಕ್ಷಕರಲ್ಲಿ ಕೊಡ್ರಿ. ಎಲ್ಲೆಲ್ಲೋ ಗೌರ್ಮೆಂಟ್ ಖರ್ಚು ಮಾಡ್ತದ್ರಿ, ಒಂದು ಶಿಕ್ಷಣ ಇಲಾಖೆಗೆ ಹಾಕಿದ್ರೆ ಏನಾಗೋದೈತಿ? ಹಾಕೋದಿಲ್ಲ ರೀ. ನಾ ಮೊದಲಾದರೂ ಐದು ವರ್ಷ ಬಬ್ಬಿ ಹೊಡ್ಕೊತ ಬಂದು, ಈಗಾದರೂ ಅದು ಮಾಡಕತ್ತೇನೆ. ನನಗೆ ಭಾಳ ಕೆಟ್ಟ ಅನಿಸ್ತೈತಿ.
ಒಟ್ಟ ನಿರ್ಣಯ ಎಷ್ಟು ಅಂಗೀಕಾರ ಮಾಡ್ಯಾರ ಒಟ್ಟ ಟೋಟಲ್ ಈ ಸಮ್ಮೇಳನದೊಳಗೆ ಎಲ್ಲ ಸೇರಿಬಿಟ್ಟು ನಿಮ್ಮ ಅವಧಿಯೊಳಗೆ ಎಷ್ಟು ಇದು ಕಾರ ಮಾಡ್ಯಾರ?
ಮೊನ್ನೆ ಸಮ್ಮೇಳನದಾಗ ರೀ ಅವ ಮಾಡೋದ್ರಿ, ನಿಮ್ಗೆ ಇದ್ದದ್ದು ವಿಷಯ ಹೇಳೋದು
ಒಂದೊಂದು ರಾಗ ಒಂದು ಸಮ್ಮೇಳನಕ್ಕೆ ಐದು ಇರ್ತಾವೆ ರೀ, ಹೆಚ್ಚು ಕಡಿಮೆ ಐದರ ಒಳಗೆ ಐದು
ಅಷ್ಟೇ. ಭಾಳ ಹೆಚ್ಚಿನ
ಐದರೊಳಗೆ ಇದು ಒಂದೇ ಆಗಿದೆ ಇಂಪ್ಲಿಮೆಂಟ್, ಕನ್ನಡ ಒಂದೇ ಇದಾದ್ರೆ
ಅಥವಾ ಒಂದು.
ಕನ್ನಡ ವಿಷಯಕ್ಕೆ ಮಾಡ್ಬೇಕಲ್ರಿ ತಮ್ಮ.
ಅದು ಯಾಕ್ರಿ
ಅವನ ಹೊಳ್ಳೊಳ್ಳಿ ನೀವು ಅವನ ಮಾಡಕ್ ಅಂದ್ರೆ ಅವ ಆಗಾಕತ್ತಿಲ್ಲ ಅಂತ ಅಂತಾರೆ.
ಇಂಗ್ಲೀಷ್ ಇಲ್ಲ, ಇಂಗ್ಲೀಷ್ ಮೀಡಿಯಮದ್ದು ಇಂಜಿನಿಯರಿಂಗ್ ಬುಕ್ ಕನ್ನಡದಾಗ ಮಾಡೋದು ಅದೊಂದು ಕ ಇದಾಗಿತ್ತು, ಅದೊಂದು ಮಾಡಿದ್ದಾರೆ.
ಆಗೋ ತನಕ ಬಿಟ್ಟಿರೋದಿಲ್ಲ ರೀ ನಾವು. ಇಂಜಿನಿಯರಿಂಗ್ ಹೇಳಿದವ್ರೆ, ಇಂಜಿನಿಯರಿಂಗ್ ಸಾಲಿ ಕನ್ನಡ ಮಾಧ್ಯಮದಾಗ ತೆಗಿಬೇಕು ಅನ್ನೋದು ಅದು ನಮ್ಮ ಸರ್ಕಾರ ತೆಗೀತ್ರಿ. ಬೀದರ್ದಾಗ ಟೆಕ್ಸ್ಟ್ ಬುಕ್ ಅದು ಎಲ್ಲ ಅದು.
ಸೈನ್ಸ್ ಬುಕ್ ಇಂಗ್ಲೀಷ್ ಇದ್ದಿದ್ದು ಕನ್ನಡ ಮಾಡೋಕೆ ಪ್ರಾರಂಭ ಮಾಡಿ.
ಆರ ನಿಮಗೊಂದು ಅಗದಿ ಕೆಟ್ಟ ಹೇಳ್ತೇನೆ ಅಂದ್ರೆ, ನಮ್ಮ ನಮ್ಮ ಕಡೆನೂ ಪಾಲಕರ ಕಡೆನೂ ತಪ್ಪಿರ್ತದೆ. ಬೀದರೊಳಗೆ ಇವತ್ತು ಫುಲ್ ಐತ್ರಿ ಇಂಗ್ಲಿ ಕನ್ನಡ ಮಾಧ್ಯಮದ ಇಂಜಿನಿಯರಿಂಗ್ ಕಾಲೇಜೇ ಫುಲ್ ಇದೆ, ಅಲ್ಲಿ ಸೀಟ್ ಫುಲ್ ಆಗಿದಾವೆ. ನಮ್ಮ ಧಾರವಾಡಕ್ಕೆ ಹತ್ತು ಮಂದಿ ಇಲ್ಲ. ಅವ್ರು ಕರೆದ್ರು ಧಾರವಾಡದವ್ರು, ಬರ್ರಿ ಮೇಡಮ್ ಇದು ನೋಡಿ ಬರ್ರಿ ಅಂತೇಳಿ.
ಬೆಳಗಾವಿಲಿ ಒಬ್ರು ಇಲ್ಲ ಮೇಡಮ್.
ಹಾಂ, ಆಮೇಲೆ ಇಲ್ಲೇ ನಿಡ್ಸೋಶಾಗ ಐತ್ರಿ, ನಿಡ್ಸೋಶಾಗ I T I college ಐತಿ ಕನ್ನಡ ಮಾಧ್ಯಮ. ನಮ್ಮ ಸ್ವಾಮಿಗಳು ಹೇಳಿದ್ರು, ಬರ್ರಿ ಅಕ್ಕೋರು ಇಲ್ಲಿ ತೋರಿಸ್ತೇನೆ, ನಾ ತೆಗ್ದಿಲ್ಲ ಏನ್ರಿ, ನಾ ತೆಗ್ದೇನ ಸಾಲಿ ನೋಡಿರಿ, ಕನ್ನಡ ಮಾಧ್ಯಮ ಹುಡುಗರು ನೋಡ್ರಿ ಅಂತೇಳಿ. ಆಮೇಲೆ ಅಗ್ರಿಕಲ್ಚರ್ ರೀ, ಕನ್ನಡ ಮಾಧ್ಯಮದಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ಇದ್ದವರಿಗೆ ಎಮ್ ಎಸ್ ಸಿ ಅಗ್ರಿಕಲ್ಚರಿಗೆ ಧಾರವಾಡ ಯೂನಿವರ್ಸಿಟಿಯವ್ರು ಸೀಟ್ ಕೊಡ್ತಾ ಇಲ್ಲ. ಇವನ್ನೆಲ್ಲ ನೀವು ತೆಗಿಬೇಕ್ರಿ ಪ್ರೆಸ್ನವರು. ನಾವು ಒಟ್ಟ ಒದರಿದ್ರೆ ಏನೂ ಉಪಯೋಗ ಇಲ್ಲ. ನೀವೆಲ್ಲ ಆವಾಜ್ ಮಾಡಿದರೆ ಈ ಹೇಳ ಅಯ್ಯೋ ಮೂರು ಮೂರು ವರ್ಷ ಆದ್ರೆ ಇದನ್ನು ಹೇಳ್ಕೊತಿದ್ದು ನಾನು.
ಅದಕ್ಕೆ ನೀವು ಹೇಳ್ಬೇಕ್ರಿ, ನೀವು ಹೇಳ್ಬೇಕು, ಇದು.
ಎಮ್ ಎಸ್ ಸಿ ಸೀಟ್ ಕೊಡ್ತಾ ಇಲ್ಲ, ಬಿ ಎಸ್ ಸಿ ಕನ್ನಡ ಮೀಡಿಯಮ್ದಾಗ ಪಾಪ ಅವ್ರು ನಿಡ್ಸೋಸಿ ಅಜ್ಜವ್ರು ಕನ್ನಡ ಮಾಧ್ಯಮದಾಗ ತೆಗೆದಾರ, ಅವ್ರಿಗೆ ಎಮ್ ಎಸ್ ಸಿ ಸೀಟ್ ಕೊಡ್ತಾ ಇಲ್ಲ ಯೂನಿವರ್ಸಿಟಿಯವರು. ಯಾಕಂದ್ರೆ ಓರಿ
ಮೀಟಿಂಗ್ದಾಗ ಅದಾನ ಹಿಂದಾಗಡೆ ಹಿಂದಾಗಡೆ ಮೀಟಿಂಗ್
ನಾವು ಮಾಡೇನ್ರಿ ಅಪ್ಪ, ಎಲ್ಲ ಲೆಟ್ರ್ ಅದು ಸ್ವತಃ ಮಿನಿಸ್ಟ್ರುಗಳಿಗೆ ಭೇಟಿ ಆದ್ ನೀನು ಯಾರ್ಯಾರ ಎಲ್ಲಾರನ್ನ ಮಾ ಎಲ್ಲರಿಗೂ ನಿಮ್ಗೆ ಹೇಳ್ಕೊತ ಬಂದೀನಿ ವರ್ಷಾನು.
ಅದು ಒಂದು ಕೊಡ್ರಿ. ಏ ಪ್ರವೀಣ
ಈ ವರ್ಷ ಅಟ್ಟೆ ಹಂಡ್ರೆಡ್ ಕೇಳಾತ್ರಿ ಅಂತ ಹೇಳಾಕತ್ತೀನಿ ನಾ. ಶಿವಪೂಜಾಡಾಗಾರ ಎಲ್ಲ ಗೊತ್ತೈತೆ ನೋಡ್ರಿ ಅದು ವಿಷಯ, ಹಿಂಗೆ ಹಿಂಗೆ ಆಗ್ಯದಪ್ಪ ಅಂತ ಹೇಳಿ ಬಂದಾರ ನೋಡ್ರಿ.
ಮೇಡಮ್, ಸೋನಾ ಮೇಡಮ್, ಸೋನಾ ಮೇಡಮ್ ಒಂದಾರ
ಅಲ್ಲ, ನೀವು ಇದನ್ನ ಏನೈತಲ್ಲ
ತಡ್ರಿ.
ಇದನ್ನ ತಮ್ಮ ಕನ್ನಡ ಮಾಧ್ಯಮದ ತೆಗೀರಿ ಇದನ್ನ ವಿಷಯ.
ಅಧ್ಯಕ್ಷರಾದ ಮಂಗಳಕ್ಕ ಅವರೇ, ಮೆಣಸಿನ್ಕಾಯಿ ಸರ್
ತೆಗಿತೇವೆ ಮೇಡಮ್.
ಎಮ್ ಎಸ್ ಸಿ ಅಗ್ರಿಕಲ್ಚರ್ಗೆ ಸೀಟ್ ಕೊಡ್ತಾ ಇಲ್ಲ.
ಅವರೇ, ವೀರಭದ್ರ ಅಂಗಡಿ ಸರ್ ಅವರೇ, ಎಲ್ಲ ಪತ್ರಿಕಾ ಮಾಧ್ಯಮದವರು ಬಂದು ಈ ಒಂದು ಸಭೆಯಲ್ಲಿ
ಎಲ್ಲಿ ಅವ್ರ.
ಶಿವಪೂಜಾಡೆಲ್ಲ ಬಂದಾರ ಕೇಳ
ಭಾಗವಹಿಸಿ ಈ ನಮ್ಮ ನುಡಿಸಿರಿಯ ಉದ್ಘಾಟನೆಯ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿಯನ್ನು ತೆಗೆದುಕೊಂಡಿದ್ದಕ್ಕಾಗಿ ಅವರಿವರೆನ್ನದೇ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸರ್. ಹಂಗ ಒಬ್ಬ ಹಾಕಿ ಕೊಡ್ರಿ. ಹೋಗೋ ಪ್ರವೀಣ ನೀನು.